ಎಲ್ರಿಗೂ ನಮಸ್ಕಾರ. ನೋಡಿ, ಇದೊಂದು ಮುಖ್ಯ ಮಾಹಿತಿ. ನೋಡಿ, ಇಲ್ಲಿ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ. ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ ಎಲ್ಲ ಧರ್ಮದವರು ನೋಡಿ ಈ ಒಂದು ಸನ್ನಿಧಿಗೆ ಬಂದು ಮಕ್ಕಳಿಲ್ದಿರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಪಡೆದು ಹೋಗ್ತಾ ಇದ್ದಾರೆ. ಸೊ ಇದರ ಸದುಪಯೋಗವನ್ನು ಪಡೆಯಿರಿ.
ನೋಡಿ, ಬೆಟ್ಟದ ಶಂಕರಪ್ಪರವರ ಬಗ್ಗೆ ಎಷ್ಟು ಮಾಹಿತಿ ಕೊಟ್ಟರು ಸಾಲ್ತಾ ಇಲ್ಲ. ಆದ್ದರಿಂದ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸೂಕ್ತವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ಸೊ ಇದು ಕೌದಳ್ಳಿ ಸರ್ಕಲ್, ದಯವಿಟ್ಟು ನೋಡ್ಕೊಳ್ಳಿ. ಸೊ ನಾವು ಎಷ್ಟೇ ಮಾಹಿತಿ ಕೊಟ್ಟರು ಸಾಲ್ತಾ ಇಲ್ಲ. ನೋಡಿ, ಇದು ಕೌದಳ್ಳಿ ಸರ್ಕಲ್. ಈಗ ನಾನು ಬೆಟ್ಟ ರಸ್ತೆಯಿಂದ ಆಗಮಿಸಿದ್ದೀನಿ. ಸೊ ಇಲ್ಲಿ ನಾನು ರಾಮಪುರ ರಸ್ತೆಯನ್ನು ಅನುಸರಿಸ್ತಾ ಇದ್ದೀನಿ, ತಾವು ವೀಕ್ಷಣೆ ಮಾಡಿ. ಸೊ ಇದು ರಾಮಪುರ ರಸ್ತೆ. ಸೊ ಕೊಳ್ಳೇಗಾಲ ಮಾರ್ಗವಾಗಿ ಬರ್ತಕ್ಕಂಥವ್ರು ಬಲಗಡೆ ತೆಗೆದುಕೊಳ್ಳಿ. ಸೊ ಮಹದೇಶ್ವರ ಬೆಟ್ಟ ಮಾರ್ಗವಾಗಿ ಬರ್ತಕ್ಕಂಥವ್ರು ಎಡಗಡೆ ತೆಗೆದುಕೊಳ್ಳಿ. ಸ್ವಲ್ಪ ದೂರ ರಸ್ತೆ ಚೆನ್ನಾಗಿಲ್ಲ. ಸೊ ಇಲ್ಲಿ ಏನು ಬಸ್ನಲ್ಲಿ ಬರ್ತಕ್ಕಂಥವ್ರು ಆಟೋಗಳಿದೆ, ಆಟೋಗಳ ಸಹಕಾರದಿಂದ ನೀವು ದೊಡ್ಡಲತ್ತೂರ ಗ್ರಾಮಕ್ಕೆ ಭೇಟಿ ನೀಡಿ. ಸೊ ಇವತ್ತು ಬೆಟ್ಟದ ಶಂಕರಪ್ಪರ ಬಗ್ಗೆ ಏನು ಹೇಳ್ತೀನಿ ಅಂದರೆ, ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಸರ್ ಅವ್ರ ಫೋನ್ನೇ ತೆಗೆಯೋದಿಲ್ಲ, ಏನು ಸರ್ ಮಾಡೋದು? ಇದು ಸಾಕಷ್ಟು ಜನರ ಒಂದು ಪ್ರಶ್ನೆ. ಯಾಕಂದ್ರೆ ನಾನು ಕಮೆಂಟ್ಗಳಲ್ಲಿ ಓದ್ತಾ ಇರ್ತೀನಿ. ಲಾಸ್ಟ್ ಟೈಮು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಮಾರ್ಗದರ್ಶನ ಮಾಡಿದ್ದೆ, ಆದರೂ ಸೂಕ್ತ ಮಾಹಿತಿಗಳನ್ನು ನೀಡೋದ್ರಲ್ಲಿ ವಿಫಲ. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾರೆ ಅಲ್ಲಿ, ಸರ್ ಬೆಟ್ಟದ ಶಂಕರಪ್ಪ ಅವರು ಏನು ಮಕ್ಕಳಿಲ್ದಿದ್ದವ್ರಿಗೆ ಮಕ್ಕಳಾಗಕ್ಕೆ ಏನು ಶುಲ್ಕವನ್ನು ತೆಗೆದುಕೊಳ್ತಾರೆ, ಏನು ಹಣವನ್ನು ತೆಗೆದುಕೊಳ್ತಾರೆ, ಈ ರೀತಿಯೂ ಕೇಳ್ತಾ ಇರ್ತಾರೆ. ಸೊ ಇದರ ಸಂಬಂಧಿತ ಏನೋ ಬೆಟ್ಟದ ಶಂಕರಪ್ಪರವ್ರನ್ನ ಯಾವ ರೀತಿ ಸಂಪರ್ಕ ಮಾಡಬೇಕು, ಹಾಗೆ ಅವ್ರು ಏನು ಹಣವನ್ನು ತೆಗೆದುಕೊಳ್ತಾರೆ, ಇದರ ಸಂಬಂಧಿತ ನಾನು ಸೂಕ್ತ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಆಮೇಲೆ ಪೂಜಾ ಸಾಮಗ್ರಿಗಳು ಏನೇನು ಬೇಕಾಗುತ್ತೆ ಕಂಪ್ಲೀಟು ನನಗೆ ಸಾಧ್ಯವಾದ ಮಟ್ಟಿಗೆ ನಾನು ಮಾಹಿತಿಯನ್ನು ತಲುಪಿಸ್ತೀನಿ. ದಯವಿಟ್ಟು ಇದರ ಸದುಪಯೋಗನ ಪಡೆಯಿರಿ ಅಂತ ಹೇಳ್ತಾ, ಸೊ ಇವತ್ತು ಕೌದಳ್ಳಿ ಗ್ರಾಮದಿಂದ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಹೊರಡೋಣ ಬನ್ನಿ. ಸ್ವಲ್ಪ ದೂರ ರಸ್ತೆ ಚೆನ್ನಾಗಿಲ್ಲ, ಸೊ ನಾನು ಮಾತನಾಡ್ಬೇಕಾದ್ರೆ ಸ್ವಲ್ಪ ತೊದಲುತ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಂಧುಗಳೇ, ನಾನು ಲಾಸ್ಟ್ ಟೈಮು ನಾನು ಬೆಟ್ಟದ ಶಂಕರಪ್ಪರವರ ನಿವಾಸದ ಮಾರ್ಗದರ್ಶನ ಮಾಡಿದ್ದೆ. ಸೊ ಅದರಲ್ಲಿ ಕೆಲವೊಂದು ಅಂಶಗಳು ಬಿಟ್ಟೋಗಿತ್ತು. ಸೊ ಆದ್ದರಿಂದ ಏನೋ ಈ ಭಾಗವಾಗಿ ಮಕ್ಕಳಿಲ್ದಿರ್ತಕ್ಕಂಥವ್ರು, ಮಕ್ಕಳ ಭಾಗ್ಯವನ್ನು ಕೋರಿ ಬರ್ತಕ್ಕಂಥವ್ರಿಗೆ ಒಂದು ಸೂಕ್ತ ಮಾಹಿತಿಯನ್ನು ತಲುಪಿಸೋಣ ಅಂತ ಇವತ್ತಿನ ಒಂದು ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಇವಾಗ ತುಂಬ ಜನ ಫೋನ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಎಷ್ಟೇ ಫೋನ್ ಮಾಡಿದ್ರು ಅವ್ರು ಫೋನ್ ರಿಸೀವ್ ಮಾಡಲ್ಲ, ಫೋನ್ಗೆ ಸಿಕ್ಕಲ್ಲ. ಅವಾಗ ಏನು ತಿಳ್ಕೋಬೇಕು, ಕನ್ಫ್ಯೂಸ್ ಆಗ್ತಾ ಇರ್ತದೆ ಅವ್ರಿಗೆ. ಸೊ ನಾನೇನು ಹೇಳ್ತೀನಿ, ಶುಕ್ರವಾರ, ಶನಿವಾರ, ಭಾನುವಾರ ಅವರು ಮನೇಲೇ ಇರ್ತಾರೆ. ಇಲ್ಲಿ ಒಂದಷ್ಟು ಪೂಜಾ ಕಾರ್ಯಕ್ರಮಗಳಿರ್ತವೆ. ಸೊ ಬರ್ತಕ್ಕಂಥವ್ರನ್ನ ಅಟೆಂಡ್ ಮಾಡ್ತಾರೆ ಅಂತ ಹೇಳಿದ್ದೀನಿ. ತಾವು ಬಂದು ನೇರವಾಗಿ ಬಂದು ಖುದ್ದಾಗಿ ಮಕ್ಕಳಿಲ್ದಿರ್ತಕ್ಕಂಥವ್ರು ನೇರವಾಗಿ ಸಂಪರ್ಕ ಮಾಡ್ಬೋದು. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇನ್ನುಳಿದ ದಿವಸಗಳಲ್ಲಿ ಅವರು ಹೊರಗಡೆ ಪೂಜೆಗಳಿಗೆ ಹೊರಟೋಗ್ತಾರೆ. ಸೋಮವಾರ, ಮಂಗಳವಾರ, ಬುಧವಾರ ಈ ಸಂದರ್ಭಗಳಲ್ಲಿ ಹೊರಗಡೆ ಅಂದರೆ ಕೆಲವರು ಮಕ್ಕಳಿರ್ತಕ್ಕಂಥವ್ರು ಅವರದೇ ಆದ ಸಮಸ್ಯೆಗಳನ್ನು ಇಲ್ಲೇ ಬಂದು ತೊಟ್ಲು ಕಟ್ಕೊಡಿ ಸ್ವಾಮಿ ಈ ಥರ ಎಲ್ಲ ಕೇಳ್ಕೊಂಡು ಅವ್ರೇನು ಮಾಡ್ತಾರೆ, ಅಲ್ಲಿಗೆ ಕರೆಸ್ಕೊಳ್ತಾರೆ. ಸೊ ಈ ರೀತಿಯೆಲ್ಲ ಇರ್ತದೆ. ಸೊ ತೊಟ್ಲು ಕಟ್ತಕ್ಕಂಥವ್ರು ನೇರವಾಗಿ ಬಂದರೆ ಒಳಿತು, ಇಲ್ಲ ಅಂತಂದರೆ ನಮ್ಗೆ ಆಗಲ್ಲ ಅಂತಕ್ಕಂಥವ್ರು ಅವ್ರೇನು ಮಾಡ್ತಾರೆ, ಒಂಥರ ಬುಕ್ ಬುಕ್ಕಿಂಗ್ ಥರ ಮಾಡಿಕೊಂಡು ಅವರಿರೋ ಜಾಗಕ್ಕೆ ಕರೆಸ್ಕೊಳ್ತಾರೆ. ಈ ರೀತಿಯೆಲ್ಲ ಇದೆ. ಅದಕ್ಕೋಸ್ಕರ ದಯವಿಟ್ಟು ತಾವೇನಾದರೂ ಮಕ್ಕಳಿಲ್ದಿರ್ತಕ್ಕಂಥವ್ರು ನೇರವಾಗಿ ಸಂಪರ್ಕ ಮಾಡ್ಬೇಕಂತಕ್ಕಂಥವ್ರು ನೀವು ಸೀದಾ ಕೌದಳ್ಳಿ ಗ್ರಾಮಕ್ಕೆ ಆಗಮಿಸಿ. ಇಲ್ಲಿಂದ ನೀವು ಈ ಆಟೋದಲ್ಲಿ, ಬಸ್ಸಿಗೆ ಬರೋರು ಆಟೋದಲ್ಲಿ ಹೋಗಿ, ಇಲ್ಲ ಸ್ವಂತ ವಾಹನದಲ್ಲಿ ಬರ್ತಕ್ಕಂಥವ್ರು ನಾನು ಏನು ರಸ್ತೆ ತೋರಿಸ್ತಾ ಇದ್ದೀನಿ ಇದನ್ನು ಅನುಸರಿಸಿ ಬರ್ತಕ್ಕಂಥವ್ರು ಒಂದು ಹಳೆ ಸೀರೆಯನ್ನು ತರಬೇಕಾಗತ್ತೆ. ಹಳೆ ಸೀರೆ, ಹುಟ್ಟಿರ್ತಕ್ಕಂಥ ಸೀರೆ ಹಳೇದು. ಹಾಗೆ ಪೂಜಾ ಸಾಮಗ್ರಿಗಳು, ಹಣ್ಣು ಹಂಪಲು, ಕಾಯಿ, ತೆಂಗಿನಕಾಯಿ, ಅದೇ ಪೂಜಾ ಸಾಮಗ್ರಿಗಳು ಏನೇನು ಬೇಕೋ ಅದನ್ನೆಲ್ಲ, ಹೂವು, ಕಾಯಿ, ಹಣ್ಣು, ಹಂಪಲು, ಎಲೆ, ಅಡಿಕೆ ಇದನ್ನೆಲ್ಲ ತರಬೇಕು, ಕರ್ಪೂರ ಇದೆಲ್ಲ ತರಬೇಕಾಗತ್ತೆ. ಆ ತದನಂತರ ಏನು ಬೆಟ್ಟದ ಶಂಕರಪ್ಪನವ್ರನ್ನ ಸಂಪರ್ಕ ಮಾಡಿದ ತಕ್ಷಣ ಸರ್ ಎಷ್ಟು ತಗೋತಾರೆ ಹಣ ಅಂತ ಕನ್ಫ್ಯೂಸ್ ಇರ್ತದೆ, ತುಂಬ ಜನಕ್ಕೆ ಕನ್ಫ್ಯೂಸ್. ನೋಡಿ, ನಾನು ಸೂಕ್ತವಾದ ಮಾಹಿತಿ ನೀಡ್ತಿದ್ದೀನಿ. ಸೊ ಬೆಟ್ಟದ ಶಂಕರಪ್ಪವ್ರನ್ನ ಸಂಪರ್ಕ ಮಾ ಮಕ್ಕಳಿಲ್ದಿರ್ತಕ್ಕಂಥವ್ರು ಸಂಪರ್ಕ ಮಾಡ್ತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೂ ನಿಮಗೆ ಫ್ರೀಯಾಗಂತೂ ಯಾವುದೂ ನಿಮಗೆ ಸಿಗಲ್ಲ. ಅರ್ಥ ಆಯ್ತಾ? ಇವತ್ತು ಏನಾಗಿದೆ ಅಂದರೆ ಪರಿಸ್ಥಿತಿ, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಬೇಕಾದ್ರೆ ಅದನ್ನ ಫ್ರೀಯಾಗಂತೂ ಮಾಡಲ್ಲ, ಯಾರು ಮಾಡೋದಿಲ್ಲ. ಅದು ನಿಮಗೂ ಗೊತ್ತು, ನಮಗೂ ಗೊತ್ತು. ಸೊ ಇಲ್ಲಿ ನೀವು ಅಂದ್ಕೊಂಡಷ್ಟು ಅಧಿಕವಾದ ಹಣವನ್ನು ನಿಗದಿಪಡಿಸಿಲ್ಲ. ಅರ್ಥ ಆಯ್ತಾ? ಓ ಎಷ್ಟು ಇಸ್ಕೊಂಡ್ಬಿಟ್ಟಾರೋ, ಅಯ್ಯಯ್ಯೋ ಏನಾಗ್ಬಿಟ್ಟದೋ, ಏ ಆಮೇಲೆ ಹೋಗ್ಬಿಟ್ಟು ಆಗದೆ ಹೋಗ್ಬಿಟ್ಟದು, ಈ ಥರ ತುಂಬ ಕನ್ಫ್ಯೂಸ್ ಇರುತ್ತೆ. ನೋಡಿ, ನಾನು ಈ ಹಿಂದೆ ಸಾಕಷ್ಟು ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ ಬೆಟ್ಟದ ಶಂಕರಪ್ಪರ ಸಂಬಂಧಿತ. ಯಾಕಂದರೆ ಇಲ್ಲಿ ಒಂದಷ್ಟು ಜನ ಸತ್ಯ ಸಾಕ್ಷಿ ಸಮೇತವಾಗಿ ನಾನು ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಒಂದಷ್ಟು ಜನಕ್ಕೆ ಒಳಿತರ ಆಗಿರೋದ್ರಿಂದ ನಾನು ಈ ಮಾಹಿತಿಯನ್ನು ನೀಡ್ತಾ ಇರೋದು. ನಾನು ಈ ಹಿಂದೆ ಸಾಕಷ್ಟು ಬಾರಿ ನೀಡಿದ್ದೀನಿ. ಅದಾದ ನಂತರ ನಾನು ಸೂಕ್ತವಾದ ಮಾಹಿತಿಯನ್ನು ನಮ್ಮ ಚಂದಾದಾರರಿಗೆ ನಾನು ತಲುಪಿ ತಲುಪಿಸಲ್ಲಿ ವಿಫಲ ಆಗಿರೋದ್ರಿಂದ ಮತ್ತೆ ನೀಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದಂತಹ ಪ್ರವಾಸಿಗರು ನಿಮ್ಮ ಸಮಸ್ಯೆಗೆ ತಕ್ಕಂತೆ ಹಣವನ್ನು ನಿಗದಿಪಡಿಸ್ತಾರೆ. ಅದರಲ್ಲಿ ಹೆಚ್ಚು ಅಂದ್ರೆ ನಿಮಗೆ ಹೆಚ್ಚು ಹೈಯೆಸ್ಟ್ ಅಮೌಂಟ್ ಅಂದ್ರೆ ಐದು ಸಾವಿರ. ಅರ್ಥ ಆಯ್ತಾ? ನೀವು ಆಸ್ಪತ್ರೆಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರ, ಕೇವಲ ಐದು ಸಾವಿರದ ಒಳಗಡೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ಸೊ ಇನ್ನಿಲ್ಲ ಒಂದು ಹತ್ತು ಸಾವಿರದ ಮೇಲೆ ಆಯ್ತೈತೆ, ಹದಿನೈದು ಸಾವಿರದ ಮೇಲೆ ಆಯ್ತು, ಇಪ್ಪತ್ತು ಸಾವಿರ ಅಂದ್ರೆ ನಾನು ವಿಡಿಯೋನೇ ಮಾಡ್ತಿರ್ಲಿಲ್ಲ. ಅರ್ಥ ಆಯ್ತಾ? ಕೇವಲ ಐದು ಸಾವಿರ ಬೆಟ್ಟದ ಶಂಕರಪ್ಪ ಅವ್ರ ಹತ್ರ ನಾನು ಸೂಕ್ತವಾದ ಮಾಹಿತಿಯನ್ನ ಪಡೆದು ತದನಂತರ ನಾನು ವಿಡಿಯೋ ಪ್ರಸಾರ ಮಾಡ್ತೀನಿ. ಐದು ಸಾವಿರದ ಒಳಗಡೆನೆ ನಿಮ್ಮ ಒಂದು ಸಮಸ್ಯೆಗಳು ಬಗೆಹರಿತದೆ. ಒಳಗಡೆ ಅಂತಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಪರಿಸ್ಥಿತಿ ನೋಡ್ತಾರೆ. ಅರ್ಥ ಆಯ್ತಾ? ಕೆಲವರ ಒಂದು ಏನು ಅವರ ಒಂದು ಆರೋಗ್ಯದ ಪರಿಸ್ಥಿತಿ ಇರ್ಬೋದು, ಅವ್ರು ಯಾವ ಥರ ಸಮಸ್ಯೆಗೆ ಒಳಪಟ್ಟಿದ್ದಾರೆ, ಇದನ್ನೆಲ್ಲ ಆಲಿಸ್ತಾರೆ. ತದನಂತರ ಏನಾಗುತ್ತೆ, ನಿಮಗೆ ಒಂದು ಬೆಲೆ ಬಾಳತಕ್ಕಂಥ ಅತಿ ಹೆಚ್ಚು ಬೆಲೆ ಬಾಳುವ ಮೌಲ್ಯವುಳ್ಳಂತಹ ಗಿಡಮೂಲಿಕೆಯ ಔಷಧಿಗಳಿಂದ ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಇನ್ನು ಕೆಲವರಿಗೆ ದೋಷಗಳಿರ್ತವೆ, ಅರ್ಥ ಆಯ್ತಾ? ಸಾಕಷ್ಟು ಜನಕ್ಕೆ ದೋಷಗಳಿರ್ತವೆ. ಯಾವ್ಯಾವ ದೋಷಗಳು ಅದು ಇದು ಏನೇನೋ ಇರ್ತವಪ್ಪ, ನಮ್ಗೆ ಗೊತ್ತಾಗಲ್ಲ, ನಮ್ಗೆ ಹೇಳಕ್ ಬರ್ದೋದು. ಸೊ ಅಂಥವ್ರಿಗೆ ವಿಶೇಷ ಪೂಜೆಗಳ ಮೂಲಕ ಪರಿಹಾರವನ್ನ ನೀಡ್ತಾರೆ. ಅರ್ಥ ಆಯ್ತಾ? ಈಗ ತುಂಬ ನೀಟಾಗಿ ಕ್ಲಾರಿಟಿ ಸಿಕ್ಕದೆ ಅಂತ ಅಂದ್ಕೋತೀನಿ. ಸೊ ಇದು ಕೆಂಪಯ್ಯನಹಟ್ಟಿ ಅಂತಕ್ಕಂಥ ಗ್ರಾಮ. ಇಲ್ಲಿ ನೀವು ಬಲಗಡೆ ತೆಗೆದುಕೊಳ್ರಪ್ಪ, ನೋಡ್ಕೊಳ್ಳಿ. ಸೊ ಇಲ್ಲೊಂದು ದೇವಸ್ಥಾನ ಏನೋ ಬಂದ ತಕ್ಷಣ ನಾವು ಇಲ್ಲಿ ಕಾಣಬಹುದು. ಸೊ ಇಲ್ಲಿ ನಾವು ಬಲಗಡೆ ತೆಗೆದುಕೊಳ್ಬೇಕು. ಇಲ್ಲಿಂದ ಸರಿ ಸುಮಾರು ಕೇವಲ ಎರಡು ಕಿಲೋಮೀಟರ್ ಅಂತರ ನೋಡಿ. ಇಲ್ಲಿಂದ ಇದಕ್ಕೆ ಕಿಲೋಮೀಟರ್ನ ನಿಗದಿಪಡಿಸೋಕ್ಕಾಯ್ತಲ್ಲ, ಒಂದೂವರೆ ಎರಡು ಕಿಲೋಮೀಟರ್ ಅಷ್ಟೇ. ನೀವು ಇಲ್ಲಿ ಬಂದರೆ ಏನು ದೊಡ್ಡಲತ್ತೂರು ಗ್ರಾಮ ಸಿಗುತ್ತೆ. ಸೊ ಇಲ್ಲಿ ನೀವು ಬೆಟ್ಟದ ಶಂಕರಪ್ಪವ್ರನ್ನ ನೇರವಾಗಿ ಭೇಟಿ ಮಾಡ್ಬೋದು. ಸೊ ದಯವಿಟ್ಟು ಬರ್ತಕ್ಕಂಥವ್ರು ಯಾವುದೇ ಗೊಂದಲಕ್ಕೂ ಒಳಪಡಬೇಡಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಕೇವಲ ನಿಮ್ಗೆ ಹೆಚ್ಚು ಅಂದರೆ ಹೆಚ್ಚು ಅಂದರೆ ಐದು ಸಾವಿರ. ಕೆಲವ್ರಿಗೆ ಸಮಸ್ಯೆಗಳು ಕಡಿಮೆ ಇದ್ದಂಥವ್ರಿಗೆ ಏನು ಮಾಡ್ತಾರೆ, ಕಡಿಮೆನೇ ಇಸ್ಕೊತಾರೆ. ಸೊ ಈ ರೀತಿ ಎಲ್ಲ ಇದೆ. ಏನಪ್ಪ ಇದು, ಜನ ಇಷ್ಟೊಂದು ಹೋಯ್ತವ್ರೆ, ಓ ಯಾರೋ ಏನೋ ಅಂತ ಗೊತ್ತಾಗ್ತಿಲ್ಲ, ಇರಲಿ. ಸೊ ನೋಡಿ, ನನ್ನ ಆಮೇಲೆ ಮತ್ತೊಂದು ವಿಚಾರ ಹೇಳ್ತೀನಿ. ತುಂಬ ಜನ ಫೋನ್ ಮಾಡ್ತೀರಾ, ನನಗೆ ಫೋನ್ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ ಈಗ. ದಯವಿಟ್ಟು ನಿಮ್ಮ ನನಗೆ ಗೊತ್ತಿರತಕ್ಕಂಥ ಪ್ರಶ್ನೆಗಳನ್ನು ಕೇಳಿದ್ರೆ ನನಗೇನು ಗೊತ್ತಾಗಲ್ಲ. ನೀವು ನೇರವಾಗಿ ಬನ್ನಿ, ಮಾರ್ಗದರ್ಶನ ಮಾಡಿದ್ದೀನಿ. ಗೂಗಲ್ ಮ್ಯಾಪು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ. ಗೂಗಲ್ ಮ್ಯಾಪ್ನ ಪ್ರೆಸ್ ಮಾಡೋದ್ರ ಮೂಲಕ ಅವರು ಒಂದು ಲೊಕೇಶನ್ಗೆ ತಾವೇ ಖುದ್ದಾಗಿ ಬನ್ನಿ. ಆಮೇಲೆ ಫೋನ್ನ ತೆಗಿಯಲ್ಲ ಅಂತ ಹೇಳ್ತಾರೆ ಕೆಲವರು. ಫೋನ್ ಏನಕ್ಕೆ ತೆಗಿಯಲ್ಲ ಅಂತಂದರೆ ಅವರು ಅವ್ರ ಪೇಜ್ನಲ್ಲಿ ಒಂದಷ್ಟು ವಿಡಿಯೋಗಳು ಪ್ರಸಾರ ಮಾಡಿದ್ದಾರೆ. ಈ ಗಿಡಮೂಲಿಕೆಯಿಂದ ಏನೆಲ್ಲ ಒಂದು ಆರೋಗ್ಯದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೋದು ಇದ್ರ ಸಂಬಂಧಿತ. ಆವಾಗ ಏನು ಮಾಡ್ತಾರೆ, ಫೋನ್ ಮಾಡಿ ಮಾಡಿ ಸ್ವಾಮಿ ಇದೇನು ಮಾಡೋದು ಅದೇನು ಮಾಡೋದು ಅಂತ ಸುಮ್ಮನೆ ಬೇಡದೆ ಇರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಸೊ ಮಕ್ಕಳು ಇಲ್ದಿರ್ತಕ್ಕಂಥವ್ರು ಅವ್ರು ಕೇಳಿದ್ರೆ ಪರವಾಗಿಲ್ಲ, ಅದಕ್ಕೋಸ್ಕರ ಅವರು ಉತ್ತರ ಕೊಡೋಕ್ಕಾಗಲ್ಲ. ಫೋನ್ ಆನ್ ಮಾಡಿದ ತಕ್ಷಣ ಸುಮ್ಮನೆ ಫೋನ್ ಮೇಲೆ ಫೋನು, ಅದು ಕೆಲವರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿರ್ತದೆ. ಇನ್ನು ಕೆಲವರಿಗೆ ಏನು ಪ್ರಯೋಜನ ಇರ್ತಕ್ಕಂಥ ಕ್ವಶನ್ಗಳನ್ನ ಕೇಳ್ತಾರೆ. ಅದಕ್ಕೋಸ್ಕರ ಅವರು ಫೋನ್ ಆಫ್ ಮಾಡಿರ್ತಾರೆ ಅಷ್ಟೇ. ಅದನ್ನು ಹೊರತುಪಡಿಸಿ ಬೇರೇನು ಕಾರಣ ಇಲ್ಲ. ನೀವು ನೇರವಾಗಿ ಬಂದು ತಾವು ಸಂಪರ್ಕ ಮಾಡಿ ನಿಮ್ಗಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಶುಕ್ರವಾರ, ಶನಿವಾರ, ಭಾನುವಾರ ಈ ಸಂದರ್ಭಗಳಲ್ಲಿ ತಾವು ನೇರವಾಗಿ ಬನ್ನಿ. ಆಮೇಲೆ ಪೂಜಾ ಸಾಮಗ್ರಿಗಳು ಹೇಳಿದ್ದೀನಿ ಈಗಾಗಲೇ. ಆಮೇಲೆ ನಿಮಗೆ ಹಣ ಎಷ್ಟು ಶುಲ್ಕವನ್ನು ತೆಗೆದುಕೊಳ್ತಾರೆ ಇದ್ರ ಸಂಬಂಧಿತ ಸಹ ಮಾಹಿತಿ ನೀಡಿದ್ದೀನಿ. ಸೊ ತಮ್ಗೇನಾದ್ರು ಡೌಟ್ಸ್ ಇದ್ದರೆ ನಾನು ಒಂದು ವಾಟ್ಸಪ್ ನಂಬರ್ ಹಾಕ್ತೀನಿ. ಸ್ವಾಮಿ ಇಂಥ ದಿನ ಇಂಥ ಇಂಥ ದಿನಾಂಕ ಇಂಥ ದಿನ ಬರ್ತೀನಿ ಅಂತ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕ್ಬಿಟ್ಟು ಬಂದ್ಬಿಟ್ರಪ್ಪ. ಹಾಂ, ಅವರು ಡೇಟ್ ಹೇಳ್ಕತ್ತಾರೆ, ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ ಇಂಥ ದಿವಸ ಬರ್ತೀವಿ ಅಂದ್ಬಿಟ್ಟು. ಸೊ ಈ ಒಂದು ರಸ್ತೆಯನ್ನು ಅನುಸರಿಸಿ ಬಂದರೆ ಸೊ ಈಗಾಗಲೇ ನಾನು ಲೇಟಾಗಿ ಬಂದಿದ್ದೀನಿ, ಐದು ಗಂಟೆ ಆಗಿದೆ. ಈಗಾಗಲೇ ಸಾಕಷ್ಟು ಜನ ಬೆಟ್ಟದ ಶಂಕರಪ್ಪರ ನಿವಾಸಕ್ಕೆ ಆಗಮಿಸಿ ಅವರು ಹೊರಟುಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಪ್ಲೇ ಮಾಡ್ತೀನಿ ಇದ್ರ ಜೊತೆಗೆ. ಸೊ ದಯವಿಟ್ಟು ವಾಚ್ ಮಾಡಿ. ಇದೇ ಬೆಟ್ಟದ ಶಂಕರಪ್ಪರ ನೋಡಿ, ಇಲ್ಲೇ ಇದ್ದಾರೆ ಗುರುಗಳು. ಎಲ್ಲ ಹೊರಟೋದ್ರಾ? ಪರವಾಗಿಲ್ಲ ಪರವಾಗಿಲ್ಲ. ಸೊ ತಾವು ನೋಡ್ಕೊಳ್ಳಿ, ಹಾಂ, ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಿದ್ದೀನಿ. ಸೊ ಇವತ್ತು ಭಾನುವಾರ, ಆಲ್ಮೋಸ್ಟ್ ಎಲ್ಲ ಬಂದು ಏನೋ ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಹೋಗಿರ್ತಾರೆ. ಸೊ ಈಗ ನಾನು ಲಾಸ್ಟ್ ಟೈಮು ಬಂಧುಗಳೇ ನಾನು ಮಾಹಿತಿ ಕೊಡ್ಬೇಕಾದ್ರೆ ಕೆಲವೊಂದು ಅಂಶಗಳು ನಾನು ಮಿಸ್ ಆಗಿತ್ತು. ಅದರಿಂದ ಮತ್ತೊಮ್ಮೆ ನಾನು ಸೂಕ್ತವಾದ ವಿವರಣೆಯನ್ನು ಕೊಟ್ಟು ಆಗಮಿಸಿರ್ತೀನಿ. ಗುರುಗಳು ಏನಾರು ಹೇಳಾಗಿದ್ರೆ ಹೇಳ್ಬಿಡಿ.
ಏನ್ ಹೇಳೋದಪ್ಪ, ಮಾಮೂಲಿ ನಮ್ಮ ಕರ್ನಾಟಕ ಜನತೆಗೆ ಒಂದು ನಮಸ್ಕಾರ ಅಷ್ಟೇ.
ಹಾಂ,
ಯಾಕಂದರೆ ತೊಟ್ಲು ಪೂಜೆಗೆ ಎಲ್ಲ ಬಂದು ಹೋಗಿದ್ದಾರೆ.
ಹೌದು,
ಗೆಳೆಯ ಅವರು, ಸ್ನೇಹಿತ ಅವರು ಇವಾಗ ಬಂದಿದ್ದಾರೆ. ಇದನ್ನ ಬರುವಂಥ ಭಕ್ತಾದಿಗಳಲ್ಲಿ ಶನಿವಾರ ಭಾನುವಾರ ನಮ್ಮ ಫೋನ್ ಕಾಲ್ ಸಿಗಲ್ಲ, ನಮ್ಮ ಫೋನ್ ಕಾಲು ಸಿಗಲ್ಲ.
ಬನ್ನಿ ಈ ಕಡೆ ಬನ್ನಿ, ಸ್ವಲ್ಪ ಸೌಂಡು. ಹಾಂ, ಇತ್ತ ಬನ್ನಿ, ಇಲ್ಲಿ ನಿಂತ್ಕೊಂಡು ಹೇಳಿ ಗುರುಗಳೇ ಒಂದು ಸ್ವಲ್ಪ. ಇಲ್ಲಿ ಏನಾಗ್ಬಿಟ್ಟಿದೆ, ಆಫ್ ಮಾಡಪ್ಪ. ಬನ್ನಿ ಗುರುಗಳು ಈ ಕಡೆ ಬನ್ನಿ. ಶನಿವಾರ ಭಾನುವಾರ ಫೋನ್ ಕಾಲ್ ಸಿಕ್ಕಲ್ಲ.
ಸಿಗಲ್ಲ. ಯಾಕೆಂದ್ರೆ ಇಡೀ ಆ ಹುಡುಗ ಸುಮ್ಮನೆ ಇದು ಮಾಡ್ತಾ ಇದ್ದಾನೆ, ತಗೊಂಡು ಕೊಟ್ಕೊಡ ಅವನು.
ಹಾ, ಹೇಳಿ ಗುರುಗಳೇ.
ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನಂದ್ರೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರೋ ಭಕ್ತಾದಿಗಳು ನೇರವಾಗಿ ಇಲ್ಲಿ ಬಂದ್ಬಿಡ್ತೀರಾ, ಬೆಟ್ಟ ಶಂಕರಪ್ಪನವ್ರ ಮನೆಗೆ ಹೋಗ್ಬೇಕು, ನಿವಾಸಕ್ಕೆ ಹೋಗ್ಬೇಕು ಅಂತ.
ಅಕ್ಕ ಒಂದು ನಿಮಿಷ. ಹೌದು
ಇಲ್ಲಿ ಏನಾಗುತ್ತಪ್ಪ ಅಂದ್ರೆ, ನಮ್ಮ ಬರೋಂಥ ಭಕ್ತಾದಿಗಳಿಗೆ ಹೇಳ್ತೀನಿ, ನಮ್ಮ ಫೋನ್ ಕಾಲ್ ಸಿಗಲ್ಲ. ಯಾಕಂದ್ರೆ ನಾನು ಔಷಧಿ ಗಿಡಮೂಲಿಕೆ ಹಾಕಿದಾಗ ಅದರಲ್ಲಿ ಸಾವಿರಾರು ಜನ ಫೋನ್ ಮಾಡ್ತಾರೆ, ಗಿಡಮೂಲಿಕೆ ಹೆಂಗೆ ತಗೊಳ್ಳೋದು ಅಂತ. ಅದಕ್ಕೆ ಉತ್ತರ ಕೊಡೋದೇ ಆಗೋಗುತ್ತೆ ನಮಗೆ. ಈ ಮಕ್ಕಳು ಫೋನು ತೆಗಿಯೋಕ್ಕಾಗಲ್ಲ.
ಹೌದು
ನೀವು ಬರೋರು ಭಕ್ತಾದಿಗಳು ಬರಬೇಕಾದ್ರೆ ಇಲ್ಲಿ ನೀವು ಬರೋಂಥ ಭಕ್ತಾದಿಗಳು ಶುಕ್ರವಾರ, ಶನಿವಾರ, ಭಾನುವಾರ ಈ ಅಡ್ರೆಸ್ಗೆ ಬರಬೇಕಾದ್ರೆ ನೀವು ಮನೆಯಿಂದ ಬರಬೇಕಾದ್ರೆ ಏನಪ್ಪಾ ಅಂದ್ರೆ, ಒಂದು ಸೀರೆ, ನೀವು ಉಟ್ಕೊಳ್ಳೋಂಥ ಸೀರೆ, ಒಂದು ಸೀರೆ, ಪೂಜೆಗೆ ಆಗುವಂಥ ಸಾಮಗ್ರಿಗಳು ಏನಂದ್ರೆ ಹೂವು, ತೆಂಗಿನಕಾಯಿ, ಬಾಳೆಹಣ್ಣು ಇಷ್ಟು ತಗೊಂಡು ಇಲ್ಲಿ ಬಂದರೆ ನಾವು ಇಲ್ಲಿ ತೊಟ್ಲು ಕಟ್ಟಿ ಪೂಜೆ ಮಾಡಿ ನಾವು ಔಷಧಿ ಕೊಡ್ತೀವಿ.
ಹೌದು
ಎರಡನೇದು ಬಂದು ನಿಮಗೆ ಮಕ್ಕಳಾದ್ಮೇಲೆ ನೀವು ತೊಟ್ಲೆತ್ಕೊಂಡು ವಾಪಸ್ ಇಲ್ಲಿಗೆ ಕೊಡಬೇಕು. ಇಲ್ಲಿ ತೊಟ್ಲು ಕಟ್ಟಂಥ ಔಷಧಿನೂ ಕೊಡ್ತೀವಿ, ತಗೊಂಡು ಹೋಗ್ಬೇಕು. ಆದರೆ ಇಲ್ಲಿ ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ನಿಮ್ಗೆ ಇಲ್ಲಿ ಪೂಜೆಗೆ ವಿತ್ ಔಷಧಿ ಕೊಡಬೇಕಾದ್ರೆ ಆದಂಥ ಔಷಧಿ, ಯಾಕಂದರೆ ಗಂಡು ಮಕ್ಕಳಲ್ಲಿ ಕೌಂಟಿಂಗ್ ಸಮಸ್ಯೆ ಇರುತ್ತೆ, ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶಕ್ಕೆ ಇನ್ಫೆಕ್ಷನ್ ಆಗಿರೋಂಥ ಎಂಥ ಸಂಬಂಧಪಟ್ಟ ಔಷಧಿಗೆ ಸ್ವಲ್ಪ ಹಣಕಾಸು ಖರ್ಚಾಗುತ್ತೆ.
ಹೌದು ಹೌದು
ಇದನ್ನ ನೀವು ಕಟ್ಕೊಡ್ಬೇಕು. ಎಷ್ಟೋ ಜನ ಏನ್ ಮಾಡ್ತೀರಾ, ಬಂದ್ಬಿಡ್ತೀರಾ, ಸ್ವಾಮಿ ನಮ್ಮ ಹತ್ರ ಏನು ಇಲ್ಲ, ಬಂದಿದ್ದೀವಿ, ನಿಮ್ಮನ್ನ ನೋಡ್ಕೊಂಡು ಹೋಗ್ತೀವಿ ಅಂತಾರೆ. ಅವಾಗ ಅಂತೆ ಜನಗಳಿಗೆ ವಾಪಸ್ಸು ಕಳ್ಸಕ್ಕಾಗಲ್ಲ, ನಮ್ಮ ಮನಸ್ಸು ಕೇಳಲ್ಲ.
ಹೌದು ಹೌದು.
ನೀವು ಔಷಧಿಯನ್ನ ತಗೊಂಡ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ಸ್ವಲ್ಪ
ಗುರುಗಳೇ, ನಾನು ಹೇಳಿದ್ದೀನಿ ಏನು ಗೊತ್ತಾ, ನಾವು ಈಗ ಮೊನ್ನೆ ನೀವು ಹೇಳಿದ್ರಿ ಅದ್ರ ತಕ್ಕನಂತೆ ಹೇಳಿದ್ದೀನಿ. ಹೆಚ್ಚು ಅಂದ್ರೆ ಒಂದು ಐದು ಸಾವಿರದ ಇರ್ತದೆ ಅಂತ ನಾನು ಹೇಳಿದ್ದೀನಿ.
ಒಳಗಡೆನೆ ಒಳಗಡೆನೆ ಇರುತ್ತೆ.
ಆಮೇಲೆ ಯಾಕಂದ್ರೆ ಹೇಳ್ಬೇಕು, ಆಮೇಲೆ ಜನಗಳು ಮಿಸ್ಗ್ಲೈಡ್ ಆಗ್ಬಿಡುತ್ತೆ.
ಆ ಬಂದಾಗ ಅವಾಗಿರುತ್ತೆ ಆಯ್ತಾ. ಇವತ್ತು ಲಕ್ಷಾಂತರ ರೂಪಾಯಿ ಹಾಸ್ಪಿಟ್ಲ್ಗೆ ಹೋಗಿ ಖರ್ಚು ಮಾಡ್ತಾರೆ, ಲಕ್ಷ ಲಕ್ಷಗಟ್ಟಲೆ ಖರ್ಚು ಮಾಡಿ I B F test baby ನೀವು ಯಾರು ಗ್ಯಾರಂಟಿ ಕೊಡಲ್ಲ.
ನಿಜ, ಅದು ಹೇಳಿದ್ದೀನಿ. ಹೌದು,
ಆದರೆ ಇಲ್ಲಿ ಭಗವಂತ ಬಂದವರೆಲ್ಲ ಇಲ್ಲಿ ಮಕ್ಕಳು ಎತ್ಕೊಂಡು ಹೋಗ್ತಾರೆ. ಅದೇ ಸಂತೋಷ.
ನಿಜ ಗುರುಗಳೇ. ಹ್ಮ್
ಕೈ ಮುಗಿದು ಕೈ ಮುಗಿದು ಕೇಳ್ಕೊತೀನಿ, ಬರೋಂಥ ಭಕ್ತಾದಿಗಳು ಬರ್ಬೋದು.
ಅದೇ ಯಾಕಂದ್ರೆ ಜನಗಳಿಗೆ ಪಾಪ ಕ್ಲಾರಿಟಿ ಇರಲ್ಲ. ಈಗ ಕೆಲವ್ರಿಗೆ ಓ ಹೋಗ್ಬಿಟ್ರೆ ಅದು ಎಷ್ಟು ಇಸ್ಕೊಬಿಟ್ರು ಏನೋ ಈ ಥರ ಕನ್ಫ್ಯೂಸ್ ಇರ್ತದೆ. ಅದಕ್ಕೆ ನಾನು ಸೂಕ್ತವಾದ ಮಾಹಿತಿ ಕೊಟ್ಟಿದ್ದೀನಿ ಬಂಧುಗಳೇ. ನೋಡಿ, ಈಗಾಗಲೇ ನೋಡಿ ಇಷ್ಟು ಕ್ಲಾರಿಟಿ ನಾನು ಇನ್ನೂ ವಿಡಿಯೋ ಮಾಡೋಕ್ಕಾಗಲ್ಲ ನನಗೆ. ಈಗ ಆಲ್ಮೋಸ್ಟ್ ಸಾಕಷ್ಟು ವಿಡಿಯೋಗಳು ಪ್ರಸಾರ ಮಾಡಿದ್ದೀನಿ ಬಂಧುಗಳೇ. ನೋಡಿ ಈಗ ಬಂದರು ನೋಡಿ. ಹಾಂ
ಕೇಳಿ ಕೇಳಿ ಅವ್ರನ್ನ ಎಲ್ಲಿಂದ ಬರ್ತಾವ್ರೆ.
ಹಾಂ ನೋಡಿ ಈ ರೀತಿ ಆಟೋದಲ್ಲೆಲ್ಲ ಬರ್ತಾ ಇರ್ತಾರೆ. ಹಾಂ ಸೊ ನೋಡಿ ಈ ಥರ ಬರ್ತಕ್ಕಂಥ ಪ್ರವಾಸಿಗರು ನೋಡಿ ಈ ರೀತಿ ನೇರವಾಗಿ ಬಂದ್ಬಿಡಿ, ಬೆಟ್ಟದ ಶಂಕರಪ್ಪ ಅವ್ರನ್ನ ನೇರವಾಗಿ ಸಂಪರ್ಕ ಮಾಡಿ. ದಯವಿಟ್ಟು ಫೋನ್ ಸಂಪರ್ಕವನ್ನ ತೊರೆದು ಬಿಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಸುಮ್ಮನೆ ಫೋನ್ ಮಾಡಿ ಮಾಡಿ ನಮಗೂ ಪ್ರಶ್ನೆ ಮಾಡ್ತಾರೆ, ಆಮೇಲೆ ಶಂಕರಪ್ಪ ಅವ್ರಿಗೂ ಪ್ರಶ್ನೆ ಮಾಡ್ತಾರೆ. ಇದು ಆಗ್ಬಾರ್ದು. ನೋಡಿ ಅವರೇ ಬರ್ತಾರೆ, ಆಟೋ ಮಾಡ್ಕೊಂಡು ಬಂದ್ಬಿಟ್ರು. ಇವತ್ತಿನ ಒಂದು ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆಯನ್ನ ಮಾಡಿರ್ತೀನಿ. ಸೊ ಇದೊಂದು ಉತ್ತಮವಾದ ಮಾಹಿತಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ, ಒಂದು ವಾಟ್ಸಪ್ ನಂಬರ್ ಅಳವಡಿಸ್ತೀನಿ. ಸೊ ನೀವು ಬರ್ತಕ್ಕಂಥ ಡೇಟು, ದಿನಾಂಕ ಎಲ್ಲವನ್ನ ಆ ವಾಟ್ಸಪ್ಪಲ್ಲಿ ಒಂದು ಸಂದೇಶ ಕಳಿಸಿ ಅಂತ ಹೇಳೋದಕ್ಕೂ ಬಯಸ್ತೀನಿ. ಸೊ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ದಯವಿಟ್ಟು ತಮ್ಗೇನೇ ಡೌಟ್ಸ್ ಇದ್ರೂ ವಾಟ್ಸಪ್ ಮೂಲಕ ಒಂದ್ಸಲ ತಿಳಿಸಿ. ಆದ್ಮೇಲೆ ವಾಟ್ಸಪ್ ಅಂದ್ಬಿಟ್ಟು ಬೇಡದೇ ಇರ್ತಕ್ಕಂಥ ಪ್ರಶ್ನೆಗಳು ಏನು ಕೇಳೋಕೆ ಹೋಗಬೇಡಿ. ನೀವು ಇಂಥ ಡೇಟ್ ಬರ್ತೀವಿ ಸ್ವಾಮಿ, ಇದೇ ವಿಷಯ, ಇಷ್ಟನ್ನ ತಿಳಿಸಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸರ್ ಎಲ್ಲಿಯವ್ರು ನೀವು ಗುರುಗಳೇ? ಎಲ್ಲಿಂದ ಬಂದ್ರಿ?
ಕನಕಪುರದಿಂದ.
ಕನಕಪುರದಿಂದವಾ? ಗೊತ್ತಾಯ್ತಾ ಅಡ್ರೆಸ್ಸು?
ಹಾಂ, ಗೊತ್ತಾಯ್ತು.
ಅಡ್ರೆಸ್ ಗೊತ್ತಾಯ್ತಾ? ಯಾವ್ದ್ರಲ್ಲಿ ನೋಡಿದ್ರೆ? ಗೂಗಲ್ ನೋಡಿದ್ರೆ ಯಾವ್ದ್ರಲ್ಲಿ ನೋಡಿದ್ರೆ?
ಇದರಲ್ಲಿ ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲ? ಮ್ಯಾಪ್ ನೋಡಿದ್ರ? ಮ್ಯಾಪ್ ಹಾಕೊಂಡು ನೋಡಿದ್ರ? ಸರಿ ಆಯ್ತು, ಒಳ್ಳೇದಾಗಲಿ. ಹೋಗಿ ಹೋಗಿ ಗುರುಗಳ ಸಂಪರ್ಕ ಮಾಡಿ. ಅಣ್ಣವ್ರೆ ನಮಸ್ಕಾರ. ನೋಡಿ ನಮ್ಮ ಆಟೋ ಚಾಲಕರು, ನಮ್ಮ ಅಣ್ಣವರು. ಸೊ ಇವ್ರು ಕೌದಳ್ಳಿಲಿ ಇರ್ತಾರೆ. ಬನ್ನಿ ಇವ್ರನ್ನ ಸಂಪರ್ಕ ಮಾಡಿ ಕೌದಳ್ಳಿಲಿ. ಯಾರೇ ಆಗಲಿ ನಮ್ಮ ಅಲ್ಲಿ ಆಟೋ ಚಾಲಕರು ಯಾರು ಇದ್ರೆ ಅವ್ರನ್ನ ಸಂಪರ್ಕ ಮಾಡಿ, ನೇರವಾಗಿ ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಕರ್ಕೊಬರ್ತಾರೆ ಅಂತ ಹೇಳ್ತಾ ಇಷ್ಟೆಲ್ಲ ಮುಖ್ಯ ಸಂದೇಶವನ್ನ ನೀಡಿರ್ತೀನಿ.
ನೋಡಿ, ಭಾನುವಾರ, ಶುಕ್ರವಾರ, ಶನಿವಾರ ಈ ಸಂದರ್ಭಗಳಲ್ಲಿ ಪ್ರವಾಸಿಗರು ನೋಡಿ ಈ ರೀತಿ ಆಗಮಿಸ್ತಾರೆ. ಸೊ ಒಂದು ರಾಜ್ಯ ಅಂತಲ್ಲ, ನಮ್ಮ ಕರ್ನಾಟಕ ರಾಜ್ಯ ಅಂತಲ್ಲ, ಹೊರ ರಾಜ್ಯಗಳಿಂದನೂ ಸಹ ಆಗಮಿಸ್ತಾರೆ. ನೋಡಿ, ನಾವು ಪ್ರವಾಸಿಗರಿಗೆ ಅನುಕೂಲ ಆಗಲಿ, ಸೂಕ್ತ ಮಾಹಿತಿ ದೊರಕಲಿ ಅಂದ್ಬಿಟ್ಟು ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ತಮಗೆ ಏನೇ ಒಂದು ಈ ಮಕ್ಕಳಿಲ್ದಿರ್ತಕ್ಕಂಥ ಒಂದು ಸಮಸ್ಯೆಗಳಿದ್ರೆ ತಾವು ನೇರವಾಗಿ ಭೇಟಿ ನೀಡಬಹುದು. ಸೊ ಇದನ್ನು ಹೊರತುಪಡಿಸಿ ಸಾಕಷ್ಟು ಜನ ಏನೇನೋ ಪ್ರಶ್ನೆಗಳು ಕೇಳ್ತಾರೆ, ಅವ್ರಿಗೆ ಉತ್ತರ ಕೊಡತಕ್ಕಂಥ ಸಾಮರ್ಥ್ಯ ನನಗಿಲ್ಲ. ಆದ್ದರಿಂದ ಈ ವಿಡಿಯೋ ಮೂಲಕ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಈ ಒಂದು ಸೂಕ್ತ ಮಾಹಿತಿಯನ್ನು ನೀಡಿರ್ತೀನಿ. ದಯವಿಟ್ಟು ಇದರ ಸದುಪಯೋಗವನ್ನು ಪಡೆಯಿರಿ. ಇಲ್ಲೇನು ವಾಸ್ತವವಾಗಿ ಏನು ಮಾಹಿತಿ ನೀಡಬೇಕೋ ಅದನ್ನು ಮಾತ್ರ ನಾನು ನೀಡಿರ್ತೀನಿ. ಅಷ್ಟಕ್ಕೆ ಮಾತ್ರ ನಾವು ಸೀಮಿತವಾಗಿರ್ತೀವಿ. ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಸಾಕಷ್ಟು ಜನ ನೋಡಿ ಈ ರೀತಿ ಪ್ರವಾಸಿಗರು ಏನು ನಮ್ಮ ಕರ್ನಾಟಕ ಇರ್ಬೋದು, ಹೊರ ರಾಜ್ಯಗಳಿರ್ಬೋದು, ಆಂಧ್ರ ಪ್ರದೇಶದಿಂದ ಬರ್ತಾರೆ ಕಣ್ರಿ. ಆಂಧ್ರ, ಆಮೇಲೆ ಕೇರಳ, ತಮಿಳ್ನಾಡು, ನೋಡಿ ಈ ರೀತಿ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ ಸಹ ಬಂದಿದ್ದಾರೆ.
ನನ್ನ ಮಗು ಅಂತ ನನ್ನ ಮನಸ್ಸಿನಲ್ಲಿ ತಗೋತಾ ಇದ್ದೀನಿ ಅಪ್ಪ.
ಅರ್ಥ ಆಯ್ತಾ? ಅದು ಲ್ಯಾಂಗ್ವೇಜ್ ಕೊರತೆ ಇದ್ರೂ ಸಹ ಬಂದು ಅವ್ರಿಗಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಇಲ್ಲಿ ಬಂದು ಹೇಳ್ಕೊಂಡು ನೋಡಿ ಈ ರೀತಿ ಪೂಜೆಗಳಿರ್ತವೆ.
ಇವತ್ತಿಂದ ನನ್ನ ಗರ್ಭ ನನ್ನ
ಹಾಗೆ ಅವ್ರಿಗೆ ಬೇಕಾದಂತಹ ಒಂದು ನಾಟಿ ಔಷಧಿಗಳಿರ್ತವೆ.
ಮಗುವಾಗಿ ಭಾರತ
ಸೊ ಅವ್ರ ಮನೆಗೂ ಸಹ ಕೊಟ್ಟು ಕಳಿಸ್ತಾರೆ.
ಸಹಿತ ನನ್ನ ಬಳಗ ಸಹಿತ ಸಹಿತ
ಈ ಥರ ಎಲ್ಲ ಇರ್ತದೆ. ಸೊ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ನಡೆಯುತ್ತದೆ ಎಂಬುವ ಒಂದು ಮುಖ್ಯ ಅಂಶದ ಮೇರೆಗೆ ಈ ವಿಡಿಯೋನ ಪ್ರಸಾರವನ್ನು ಮಾಡಿರ್ತೀನಿ.
ತೆಗೆದುಕೊಂಡು ಕೊರಳಿಗೆ ಹಾರ ಹಾಕಿ ಅದು ನನ್ನ ಮಾತು
ಸೊ ನಿಮಗೆ ತ ಸಮಸ್ಯೆ ಇರ್ತಕ್ಕಂಥವ್ರು ಇವರನ್ನು ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಯನ್ನು ಹೋಗ್ಲಾಡಿಸ್ಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ.
ಕಿಟಕಿ ಪಕ್ಕ ತೆಗೆದ್ಬಿಡ್ರಿ ಅದು ತೆಗಿರಪ್ಪ, ತೆಗಿರಿ.
ಸೊ ಎಲ್ರಿಗೂ ಒಳ್ಳೇದಾಗಲಿ.
ಓಂ ನಮ ಶಿವಾಯ ಹರ ಮಹಾದೇವ ಶಂಭೋ ಶಂಕರ ನಮ ಶಿವಾಯ. ಓಂ ಅಕ್ಲೇಶ್ವರ ಸಿದ್ದಪ್ಪಾಜಿ ಓಂ ನಮ ಶಿವಾಯ. ಹರ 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 ಮಹಾದೇವ ಶಂಭೋ ಶಂಕರ ನಮ ಶಿವಾಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಓಂ ಗಂಗಾ ದೇವತೆ ನಮಃ. ಓಂ ಗಂಗೇಶ್ವರಾಯ ನಮಃ. ಓಂ ನಮ ಶಿವಾಯ, ಓಂ ನಮ ಶಿವಾಯ. ಹರ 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 ಮಹಾದೇವ ಶಂಭೋ ಶಂಕರ ನಮ ಶಿವಾಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ.
ನೋಡಿ, ಮತ್ತೊಂದು ವಿಚಾರ ಏನಪ್ಪ ಅಂದರೆ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ನೋಡಿ, ಯಾವುದೇ ತರಹದ ಜಾತಿ ಭೇದ ಧರ್ಮ ಯಾವುದೂ ಇಲ್ಲ. ಸೊ ಈಗ ನಮ್ಮಲ್ಲಿ ಏನು ಗೊತ್ತಾ, ನಮ್ಮ ಹಿಂದೂಗಳು ಏನು ಮಾಡ್ತಾರೆ, ಏನಾದರೂ ಹೆಲ್ತ್ ಸಮಸ್ಯೆ ಇರ್ಬೋದು, ಮತ್ತೊಂದು ಮಗದೊಂದು ಏನೇ ಸಮಸ್ಯೆ ಇದ್ದರೂ ಸಹ ನಾವು ಮುಸ್ಲಿಮ್ಸ್ ದರ್ಗಾಗಳಿಗೂ ಸಹ ಹೋಗ್ತೀವಿ. ಅದೇ ತರಹ ಏನು ಮುಸ್ಲಿಮ್ಸ್ ಧರ್ಮವೂ ಸಹ ಈ ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಂದು ಇಲ್ಲಿ ಆಲಿಸ್ಕೊಳ್ತಾರೆ. ಸೊ ಆ ಥರ ಒಬ್ರಿಗೊಬ್ರು ಏನು ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ಇಲ್ಲಿ ನೋಡ್ಬೋದು. ಆ ಧರ್ಮ ಧರ್ಮಗಳ ನಡುವೆ ಯಾವ ರೀತಿ ಬಾಂಧವ್ಯ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ನಾವು ನೋಡಿ, ಈ ರೀತಿ ಈ ಸ್ಥಳಕ್ಕೆ ಬರ್ತಕ್ಕಂಥವ್ರಿಗೆ ಯಾವುದೇ ತರಹದ ಜಾತಿ ಭೇದ ಇಲ್ಲ, ಧರ್ಮಗಳಿಲ್ಲ. ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ ಎಲ್ಲ ಧರ್ಮದವರು ಸಹ ಇಲ್ಲಿಗೆ ಭೇಟಿ ನೀಡ್ತಾರೆ. ತಾವು ಸಹ ಭೇಟಿ ನೀಡಿ ನಿಮ್ಗಿರ್ತಕ್ಕಂಥ ಸಮಸ್ಯೆ ಬಗೆಹರಲಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನೋಡಿ, ಇದು ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ಸಂದೇಶ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ಸಂದೇಶ ಅದು ನಮ್ಮ ಚಾನಲ್ನ ಮೂಲಕ ಆಗಲಿ. ಸೊ ಈ ಒಂದು ನಿರೀಕ್ಷೆಯಲ್ಲಿ ನಾನು ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಸೊ ಒಮ್ಮೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈ ಒಂದು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಿ ಅಂತ ಹೇಳ್ತಾ, ಸೊ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇವರೊಂದು ನಿವಾಸದ ಗೂಗಲ್ ಮ್ಯಾಪನ್ನು ಸಹ ಅಳವಡಿಸ್ತೀನಿ, ಹಾಗೆ ಒಂದು ವಾಟ್ಸಪ್ ನಂಬರನ್ನು ಸಹ ಅಳವಡಿಸ್ತೀನಿ. ಸೊ ತಾವು ಶುಕ್ರವಾರ, ಶನಿವಾರ, ಭಾನುವಾರ ಈ ಸಂದರ್ಭಗಳಲ್ಲಿ ನಾವು ಈ ದಿನ ಬರ್ತೀವಿ ಇಂಥ ತಾರೀಕು ಅಂತ ನೀವೊಂದು ಮೆಸೇಜ್ ಹಾಕ್ಬಿಟ್ಟು ಬನ್ನಿ. ಯಾಕಂದರೆ ಇವರು ಒಂದು ಕನ್ಫರ್ಮ್ಗೆ, ಯಾಕೆಂದರೆ ಎಷ್ಟು ಜನ ಬರ್ತಾರೆ ಏನನ್ನೋ ಒಂದು ಕನ್ಫರ್ಮ್ಗೋಸ್ಕರ ಈ ರೀತಿ ಒಂದು ವ್ಯವಸ್ಥೆಗಳನ್ನು ನೀಡಿ ಈ ಮಾಹಿತಿಯನ್ನು ಸಲ್ಲಿಸಿರ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.